ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಹೇಮಂತ ಬಿ. ಕಲೆಗೆ ಬೆಲೆ ಕಟ್ಟಕ್ಕಾಗಲ್ಲ ಅಂತ ಹೇಳ್ತಾರೆ, ಹೌದು. ಏಕೆಂದರೆ ಎಂತೆಂಥದ್ದು ಬಡ ಕುಟುಂಬದಲ್ಲಿ ಹುಟ್ಟಂಥವ್ರು ಏನೋ ಹಸಿವಿನ ಒಂದು ಒಂದು ತುತ್ತು ಕೂಡ ಅವ್ರಿಗೆ ಸಿಗ್ತಿರೋದಿಲ್ಲ. ಅಂತಹ ಒಂದು ಕುಟುಂಬದಲ್ಲಿ ಹುಟ್ಟಂಥವ್ರು ತಮ್ಮ ಕಲೆಯನ್ನೇ ಜೀವನವನ್ನಾಗಿ ಮಾಡಿಕೊಂಡು ಇವತ್ತಿನ ದಿನ ಎಂತೆಂಥದ್ದು ಐಷಾರಾಮಿ ಜೀವನವನ್ನೆಲ್ಲ ಮಾಡ್ತಿದ್ದಾರೆ. ಅದಕ್ಕೆ ಹೇಳೋದು, ಓದಂಥವ್ರು ಮಾತ್ರ ಬುದ್ಧಿವಂತರಲ್ಲ, ಕಲೆ ಇರೋರು ಕೂಡ ಬುದ್ಧಿವಂತರು, ಶ್ರೀಮಂತರು ಅಂತ ಹೇಳಿ. ನಾನು ಅದೇ ರೀತಿಯಾದ ಒಂದು ಕಥೆಯನ್ನು ನಾನು ಇವತ್ತು ನಿಮ್ಗೆ ಹೇಳಕ್ ಬರ್ತಾ ಇದ್ದೀನಿ. ಅದನ್ನ ಹೇಳಿದ್ರೆ ನಿಜವಾಗ್ಲೂ ನಿಮ್ಗೆ ಇಷ್ಟ ಆಗತ್ತೆ. ಸೊ ಅದನ್ನ ಹೇಳೋದಕ್ಕಿಂತ ಮುಂಚೆ ನೀವೆಲ್ಲ ಏನು ಮಾಡಬೇಕು ಅಂತ ಹೇಳಿದ್ರೆ, ಯಾರ್ಯಾರು ನಮ್ಮ ಚಾನಲ್ಗೆ ಹೊಸ್ತಾ ವಿಸಿಟ್ ಮಾಡಿರ್ತೀರೋ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲನೇದಾಗಿ ಈ ಕಲೆ ಅಂತಕ್ಕಂಥದ್ದು ಬರೀ ಶ್ರೀಮಂತರಿಗೆ ಮಾತ್ರ ಅಥವಾ ದುಡ್ಡಿರೋರಿಗೆ ಮಾತ್ರ ಬರೋದಂಥದ್ದಲ್ಲ, ಬಡವರಿಗೆ ತುಂಬ ಇರುತ್ತೆ ಕಲೆಗಳು. ಆದರೆ ಅವ್ರು ತೋರಿಸ್ಬೇಕು ಏನಾದರೂ ಒಂದು ಕಲೆನ ಅಂತ ಹೇಳಿದ್ರೆ ಅವ್ರಿಗೆ ಯಾವುದೇ ರೀತಿಯಾದ ಒಂದು ಪ್ಲಾಟ್ಫಾರ್ಮ್ಗಳಾಗಿರಲಿ ಯಾವುದೂ ಸಿಗ್ತಿರೋದಿಲ್ಲ. ಆದರೆ ಈಗಿನ ಒಂದು ಯುಗದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಎಲ್ಲ ರೀತಿಯಿಂದನೂ ಕೂಡ ಅವ್ರಿಗೆ ಆಪ್ಷನ್ಸ್ಗಳಿದೆ. ಸಾಮಾಜಿಕ ಜಾಲತಾಣದಲ್ಲಿ ಎಷ್ಟೆಷ್ಟೋ ಪ್ಲಾಟ್ಫಾರ್ಮ್ಸ್ ಎಲ್ಲ ಇದೆ, ಎಂತೆಂಥದೋ ಒಂದು ಆಪ್ಷನ್ಸ್ಗಳು, ಅಪ್ಲಿಕೇಶನ್ಸ್ಗಳು ಎಲ್ಲ ಇದಾವೆ. ಈ ಟಿಕ್ ಟಾಕ್ ಥರ ಆಗಿರ್ಬೋದು, ಜೋಶು, ತುಂಬ ರೀತಿಯಾದ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಈಗ ಏನಾದರೂ ಒಂದು ಪ್ರತಿಭೆನ ತೋರಿಸ್ಬೇಕು ಅಂತ ಹೇಳಿದರೆ ಅವಕಾಶಗಳಿದೆ. ಆದರೆ ಈ ಒಂದು ಇಪ್ಪತ್ತು ವರ್ಷದ ಹಿಂದಕ್ಕೆ ಹೋಗೋದಾದ್ರೆ ನಾವು ಅಲ್ಲಿನ ಒಂದು ಪ್ರತಿಭೆಗಳು ಎಷ್ಟೋ ಜನ ಕಣ್ಮರೆಯಾಗಿದ್ದಾರೆ. ಅವರಿಗೆ ಪ್ರತಿಭೆ ತೋರಿಸ್ಲಿಕ್ಕೆ ಯಾವುದೂ ಕೂಡ ಪ್ಲಾಟ್ಫಾರ್ಮ್ ಸಿಗದೆ. ಆದರೆ ಛಲ ಬಿಡದೆ ಅಂಥವ್ರು, ನಾನೇನಾದರೂ ಒಂದು ಸಾಧಿಸಲೇಬೇಕು ಅಂತ ಹೇಳಿ ಗುರಿ ಇಟ್ಕೊಂಡಂಥವ್ರು ಮಾತ್ರ ಇವತ್ತಿನ ದಿವಸ ದೊಡ್ಡ ಸ್ಥಾನದಲ್ಲಿದ್ದಾರೆ. ಅದೇ ರೀತಿಯಾಗಿ ನಾನು ಇವತ್ತು ಹೇಳಕ್ ಬಂದಿರತಕ್ಕಂಥ ಒಂದು ಈ ಹುಡುಗನ ಸ್ಟೋರಿ ಕೂಡ ಅದೇ ರೀತಿಯಾಗಿದೆ. ಯಾಕೆಂದ್ರೆ ಈ ಹುಡುಗನ ಹೆಸರು ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿದ್ರು, ಈತನ ಮುಖ ಮಾತ್ರ ಎಲ್ಲರಿಗೂ ಪರಿಚಯ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ರೀತಿಯಾಗಲಿ ನಾವು ಫೇಸ್ಬುಕ್ ಆಗಲಿ, ವಾಟ್ಸಪ್ ಆಗಲಿ, ಇನ್ಸ್ಟಾ ಆಗಲಿ ಎಲ್ಲಿ ಓಪನ್ ಮಾಡಿದ್ರೂ ಕೂಡ ಈತನ ವಿಡಿಯೋಗಳದೆ, ಅಂದ್ರೆ ಕಾಮಿಡಿ ವಿಡಿಯೋಗಳದೆ ಹವಾ ಆಗ್ಬಿಟ್ಟಿದೆ. ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಈಗ ನಮ್ಮ ಟೆಕ್ನಾಲಜಿ ಏನು ಇಂಪ್ರೂವ್ ಆಗಿದೆ ಅದು ಮುಂಚೆ ನಮ್ಮಲ್ಲಿ ಇರಲಿಲ್ಲ. ಈಗ ಟೆಕ್ನಾಲಜಿ ಇಂಪ್ರೂವ್ ಆಗಿರೋದ್ರಿಂದ ಎಲ್ಲ ವೀಡಿಯೋಸ್ಗಳನ್ನು, ಯಾವ ಫಾರಿನ್ ವೀಡಿಯೋಸ್ಗಳದ್ದು, ಎಂಥ ಕಾಮಿಡಿ ಫನ್ನಿ ಎಲ್ಲ ಒಂದು ರೀತಿಯಾದ ಒಂದು ಏನು ಕಲೆಗಳ ಒಂದು ವೀಡಿಯೋಸ್ಗಳನ್ನ ನಾವು ನೋಡ್ಬೋದು ನಾವು. ಯಾಕೆಂದ್ರೆ ಈ ಹುಡುಗ ಒಂದು ವೀಡಿಯೋಸ್ಗಳನ್ನ ಮಾಡಕ್ಕೆ ಹಿಡಿದಿದ್ದು ಇಪ್ಪತ್ತು ಅಥವಾ ಹದಿನೈದು ವರ್ಷಗಳ ಹಿಂದೆ ಈತ ವೀಡಿಯೋಸ್ಗಳನ್ನ ಮಾಡಕ್ಕೆ ಹಿಡಿದಿದ್ದು. ಈತನ ಹೆಸರು ಬಂದು Osita Iheme ಅಂತ ಹೇಳಿ, ಮೂಲತಃ ನೈಜೀರಿಯಾದವರು ಇವರು. ಸೊ ಇವರು ಇವರ ಒಂದು ವಾರ್ಷಿಕ ಆದಾಯವನ್ನು ಕೇಳಿದ್ರೆ ನಿಜವಾಗ್ಲೂ ಕೂಡ ತಲೆ ತಿರುಗುತ್ತೆ. ಯಾಕೆಂದ್ರೆ ಎರಡು ಸಾವಿರದ ಎರಡರಿಂದ ಈತ ಏನು ನಟನೆಯನ್ನ ಮಾಡ್ಲಿಕ್ಕೆ ಇಳಿತಾನೆ. ನಟನೆಯನ್ನ ಮಾಡ್ಲಿಕ್ಕೆ ಇಳಿದಾಗ್ಲೂ ಕೂಡ ಅಕ್ಕಪಕ್ಕದ ಮಂದಿ ಎಲ್ಲ ಸಾಕಷ್ಟು ರೀತಿಯಾಗಿ ಗೇಲಿಯನ್ನ ಮಾಡ್ತಾರೆ, ನೋಡೋಕೆ ಹೀಗಿದ್ದಾನೆ. ಯಾಕೆಂದ್ರೆ ಈಗ ಈತನ ವಯಸ್ಸು ಮೂವತ್ತೆಂಟು ವರ್ಷ. ಮೂವತ್ತೆಂಟು ವರ್ಷ ಆದ್ರೂ ಕೂಡ ಈತನ ಬಾಡಿ ಅಂದ್ರೆ ದೇಹ ಮುಂಚೆ ಹೇಗಿತ್ತು ಚಿಕ್ಕ ಹುಡುಗನಲ್ಲಿ ಈಗಲೂ ಕೂಡ ಅದೇ ರೀತಿಯಾಗಿದೆ. ಸೊ ಆ ಒಂದು ಚಿಕ್ಕ ಹುಡುಗನಲ್ಲಿ ಇರ್ಬೇಕಾದ್ರೆ ಸಾಕಷ್ಟು ಜನ ಗೇಲಿ ಮಾಡಿದ್ರಂತೆ, ನಿನ್ನ ಕೈಲಿ ಏನೂ ಆಗಲ್ಲ, ನೀನು ಸುಮ್ಮನೆ ಭೂಮಿಗೆ ಭಾರ ಅಂತ ಹೇಳಿದ್ರಂತೆ. ಆದರೆ ಈ ಹುಡುಗ ಮಾತ್ರ ಛಲ ಬಿಡಲಿಲ್ಲ, ಹಠ ಬಿಡಲಿಲ್ಲ. ನಾನೇನಾದರೂ ಒಂದು ಸಾಧಿಸ್ತೀನಿ, ಗೆದ್ದು ತೋರಿಸ್ತೀನಿ ಅಂತ ನಿಂತುಕೊಂಡು ಸರಿಸುಮಾರು ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟನೆ ಮಾಡಿದ್ದಾನೆ. ಆ ಚಿತ್ರಗಳಲ್ಲಿ ನಟನೆ ಮಾಡಬೇಕು ಅಂತ ಹೇಳಿದರೆ ಇಲ್ಲೇನು ನೀವು ನೋಡ್ತಿದ್ರ ವಿಡಿಯೋಸ್ಗಳು, ಈ ವಿಡಿಯೋಸ್ಗಳಿಂದನೇ ಕಾರಣ. ಈ ವಿಡಿಯೋಸ್ಗಳಿಂದನೇ ತನ್ನ ನಟನೆಯನ್ನು ಮುಂದುವರಿಸ್ತಾನೆ ಈತ. ತನ್ನ ನಟನೆಯನ್ನು ಮುಂದುವರಿಸಿ ಈ ಒಂದು ವಿಡಿಯೋಸ್ಗಳು ನೈಜೀರಿಯಾದಲ್ಲಿ ಫುಲ್ಲು ವೈರಲ್ ಆಗಿ, ನೈಜೀರಿಯಾದಲ್ಲೆಲ್ಲ ಇವನಿಗೆ ಫ್ಯಾನ್ಸ್ಗಳೆಲ್ಲ ಆಗಿ, ನಂತರ ಈಗ ಒಬ್ಬ ನ್ಯಾಷನಲ್ ಸ್ಟಾರ್ ಆಗಿ ಬೆಳೆದು ನಿಂತಿರ್ತಕ್ಕಂಥ ಒಬ್ಬ ಹುಡುಗ ಈತ. ನ್ಯಾಷನಲ್ ಸ್ಟಾರ್ ಆಗಿರ್ತಕ್ಕಂಥ ಒಬ್ಬ ಹುಡುಗ ಈತ. ಈತನ ವಾರ್ಷಿಕ ಆದಾಯ ಬರೋಬ್ಬರಿ ಇಪ್ಪತ್ತ ಎಂಟು ಕೋಟಿ, ವರ್ಷಕ್ಕೆ ಇಪ್ಪತ್ತ ಎಂಟು ಕೋಟಿ. ಈತನಿಗೀಗ ಮೂವತ್ತ ಎಂಟು ವರ್ಷ. ನೋಡಿ ಹೆಂಗಾಗಿದೆ ಅಂತ ಹೇಳಿದ್ರೆ, ಈತನು ಈತನು ಕೂಡ ಒಂದು ಬಡ ಕುಟುಂಬದಲ್ಲಿ ಬರ್ತಾನೆ. ಈತನಿಗೂ ಕೂಡ ಒಂದು ರೂಪಾಯಿ ನೋಡಿದ್ರು ಕೂಡ ಅಷ್ಟೇ ಖುಷಿ ಆಗ್ತಿತ್ತಂತ ಆ ಸಮಯದಲ್ಲಿ. ಈಗ ಕೋಟ್ಯಾಂತರ ರೂಪಾಯಿ ಒಡೆಯ ಈತ. ಜೊತೆಗೆ ಇನ್ನೊಬ್ಬ ಹುಡುಗನ ಪಕ್ಕದಲ್ಲಿ ಕೂತಿರ್ತಕ್ಕಂಥ ನೀವು ನೋಡ್ತಾ ಇದ್ದೀರಾ, ಆ ಹುಡುಗನು ಕೂಡ ಈಗ ಐಷಾರಾಮಿ ಜೀವನವನ್ನ ಮಾಡ್ತಿದ್ದಾನೆ. ಯಾಕೆಂದ್ರೆ ಆ ಹುಡುಗನು ಕೂಡ ದೊಡ್ಡ ಪ್ರತಿಭೆ ಇರ್ತಕ್ಕಂಥ ದೊಡ್ಡ ಕಲಾವಿದ ಆತ. ಎಷ್ಟೋ ಸಿನಿ ಇಂಡಸ್ಟ್ರಿಗಳು ಈ Osita Iheme ಕರೆದು ಸನ್ಮಾನಿಸಿದೆಯಂತೆ ಸಿನಿ ಇಂಡಸ್ಟ್ರಿಗಳು. ಯಾಕೆಂದ್ರೆ ಆ ಮಟ್ಟಿಗೆ ಈ ಹುಡುಗನ ಹವಾ ಇದೆ. ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ನಮಗೆಲ್ರಿಗೂ ಕೂಡ ಈತ ಚಿರಪರಿಚಿತನಾಗಿರ್ತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲಿ ನೋಡಿದ್ರು, ಯಾರು ಸ್ಟೇಟಸ್ ಅಲ್ಲಿ ನೋಡಿದ್ರು ಒಂದಲ್ಲ ಒಂದು ಫನ್ನಿ ವಿಡಿಯೋಸ್ಗಳಲ್ಲಿ ಈತ ಇರ್ತಾನೆ. ಅದೇ ರೀತಿಯಾಗಿ ಸಾಕಷ್ಟು ರೀತಿಯಾದ ಒಂದು ಹೆಸರನ್ನ ಮಾಡ್ಕೊಂಡಿದ್ದಾನೆ. ಜೊ ತನ್ನ ಜೊತೆಲಿದ್ದವ್ರನ್ನೆಲ್ಲ ಬೆಳೆಸಿದ್ದಾನೆ. ಅವ್ರಿಗೂ ಕೂಡ ಒಂದು ಒಳ್ಳೆ ದಾರಿಯನ್ನ ಮಾಡಿಕೊಟ್ಟು ಈತನು ಕೂಡ ಒಂದು ರೀತಿಯಲ್ಲಿ ಒಳ್ಳೆ ಐಷಾರಾಮಿ ಜೀವನವನ್ನ ನಡೆಸ್ತಿದ್ದಾನೆ. ಜೊತೆಗೆ ಈತನ ಒಂದು ಈ ವಿಡಿಯೋಸ್ಗಳು ಮುಂಚೆ ಓಡ್ತಿರ್ಲಿಲ್ಲ, ಆದರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಕಡೆಗಳೆಲ್ಲ ಅಂದ್ರೆ ಸಾಕಷ್ಟು ಒಂದು ದೇಶಗಳಲ್ಲೆಲ್ಲ ಈತ ಪ್ರಾಮುಖ್ಯತೆ ಪಡೆದುಕೊಂಡ ನಂತರ ಈಗ ಕೋಟಿ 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 ವೀಕ್ಷಣೆ ಆಗತ್ತೆ. ಆ ಕೋಟಿ ಕೋಟಿ ವೀಕ್ಷಣೆ ಆದಂತಹ ಒಂದು ವಿಡಿಯೋಗಳಿಗೆ ಬರುವ ದುಡ್ಡನ್ನ ನಾವು ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ. ಆ ರೀತಿಯಾದ ದುಡ್ಡು ಇವನ ವಿಡಿಯೋಸ್ಗಳಿಂದ ಬರುತ್ತೆ. ಎಷ್ಟೋ ಚಿತ್ರಗಳನ್ನ ನಿರ್ಮಾಪಕನಾಗಿಯೂ ಕೂಡ ಕೆಲಸವನ್ನ ಮಾಡಿದ್ದಾರೆ ಈತ. ಎಷ್ಟೋ ಚಿತ್ರಗಳಿಗೆ ಹಣವನ್ನು ಹಾಕಿ ಎಷ್ಟೋ ಚಿತ್ರಗಳಲ್ಲಿ ನಟನೆಯನ್ನ ಮಾಡಿ ಇನ್ನೂರಕ್ಕೂ ಹೆಚ್ಚು ಚಿತ್ರಗಳು, ಜೊತೆಗೆ ಎಷ್ಟೋ ಸಿನಿಮಾಗಳಿಗೆ ಒಂದು ಡಬ್ಬಿಂಗ್ ವಾಯ್ಸ್ ಓವರ್ ಆಗಿರ್ಬೋದು, ಹೀಗೆ ಸಾಕಷ್ಟು ಕಡೆಗಳಲ್ಲೆಲ್ಲ ಈತ ಫೇಮಸ್ಸು. ಈಗ ಒಬ್ಬ ನ್ಯಾಷನಲ್ ಸ್ಟಾರ್ ಈತ. ನಿಜವಾಗ್ಲೂ ಹೇಳಕ್ಕೆ ಖುಷಿ ಆಗುತ್ತೆ. ಯಾಕೆಂದ್ರೆ ಈಗ ಈ ಹುಡುಗನ ದೇಹ ಬಂದು ಚಿಕ್ಕ ಹುಡುಗನಲ್ಲಿ ಯಾವ ರೀತಿಯಾಗಿತ್ತು ಈಗಲೂ ಕೂಡ ಅದೇ ರೀತಿಯಾಗಿದೆ. ಜೊತೆಗೆ ಈತನ ದೇಹ ಬೆಳೆದಿಲ್ಲದೆ ಇರ್ಬೋದು, ಆದರೆ ಈತನ ಐಷಾರಾಮಿ ಜೀವನ ಮಾತ್ರ ದೊಡ್ಡದಾಗಿ ಬೆಳೆದಿದೆ. ಈತನ ಹೆಸರು ಮಾತ್ರ ದೊಡ್ಡದಾಗಿ ಬೆಳೆದಿದೆ, ಈತನ ಕೀರ್ತಿ ಮಾತ್ರ ದೊಡ್ಡದಾಗಿ ಬೆಳೆದಿದೆ. ಮನುಷ್ಯನಿಗೆ ಇದೇ ಬೇಕಾಗಿರೋದು. ನನ್ನ ಕೈಲಿ ಏನೂ ಆಗಲ್ಲ ಅಂತ ಕೂತ್ಕೊಂಡ್ರೆ ಏನೂ ಆಗಲ್ಲ. ನಾನು ಏನಾದರೂ ಮಾಡ್ತೀನಿ ಅಂತ ಹೇಳಿ ಮುಂದಕ್ಕೆ ಹೊರಟ್ರೆ ಖಂಡಿತವಾಗ್ಲೂ ಏನಾರು ಹಾಗೆ ಆಗುತ್ತೆ. ನಮ್ಮ ಅಣ್ಣವ್ರ ಆಡೆ ಕೇಳಿದ್ವಿ ನಾವು, ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದೆ ಕೆಲಸವು ಮುಂದೆ ಅಂತ ಹೇಳಿ. ಸೊ ಅದೇ ರೀತಿಯಾಗಿ ನಾವೇನಾದರೂ ನಮ್ಮ ಕೈಲಿ ಏನೂ ಆಗಲ್ಲ, ಅದ್ಯಾಕೆ ನಾವು ಮಾಡೋಣ, ಇದ್ಯಾಕೆ ನಾವು ಮಾಡೋಣ, ನಿಜವಾಗ್ಲೂ ಅದು ಮಾಡಿದ್ರೆ ನಾವು ಸಕ್ಸಸ್ ಆಗ್ತೀವ, ಅದ್ರಲ್ಲಿ ನಾವು ಜೀವನ ಮಾಡ್ತೀವ ಅನ್ನೋ ಒಂದು ಡೌಟ್ ಇಟ್ಕೊಂಡು ಸ್ಟಾರ್ಟ್ ಮಾಡೋ ಬದಲು ಏನಾದರೂ ಒಂದು ಏನಾದರೂ ಒಂದು ಒಳ್ಳೆ ಕಾನ್ಫಿಡೆನ್ಸ್ ಇಲ್ಲ, ನಾನು ಗೆದ್ದೇ ಗೆಲ್ತೀನಿ, ನಾನು ಮಾಡೇ ಮಾಡ್ತೀನಿ ಅಂತ ಇಟ್ಕೊಂಡು ಸ್ಟಾರ್ಟ್ ಮಾಡಿದರೆ ನಿಜವಾಗ್ಲೂ ನಾವು ಕೂಡ ಒಂದಲ್ಲ ಒಂದು ಸಕ್ಸಸ್ಫುಲ್ ಸ್ಟೋರಿನ ನಮ್ಮದು ಕೂಡ ಒಂದು ಹೇಳ್ಬೋದು ನಾಳೆ ದಿವಸ ಯಾರಿಗಾದರೂ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಈತನ ಬಗ್ಗೆ ಅನ್ನೋದನ್ನು ದಯವಿಟ್ಟು ನನಗೆ ಕಮೆಂಟ್ ಮೂಲಕ ಮಾಡಿ ತಿಳಿಸಿ. ಜೊತೆಗೆ ಈತನಿಗೆ ಒಂದು ಲೈಕನ್ನು ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಂತ ಹೇಳಿ ನಾನು ಇವತ್ತಿನ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಿದ್ದೀನಿ. ನಾನು ಮತ್ತಷ್ಟು ಮುಂದಿನ ಒಂದು ಹೊಸ ವಿಡಿಯೋಗಳೊಂದಿಗೆ, ಮತ್ತಷ್ಟು ಹೊಸ ಹೊಸ ಇಂಟ್ರೆಸ್ಟಿಂಗ್ ನ್ಯೂಸ್ಗಳೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ನಮ್ಮ ಕಾ ಟಿವಿ ಕನ್ನಡ ಚಾನಲ್ ಅಂತ ಹೇಳ್ತಾ ನಾನು ನಿಮ್ಮ ಹೇಮಂತ ಬಿ. ಬಾಯ್.